ಇದು ದೂರುದಾರ ಅವರ ಒಂದು ಅಭಿಮತ. ನೋಡಿ, ಅವರೆಲ್ಲ ಏನು ಎನ್ಕ್ವೈರಿ ರೂಪದಲ್ಲಿ ಕೊಟ್ಟಿದ್ದಾರೆ, ಯಾವ್ಯಾವ ರೂಪದಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತೇಳಿ. ಇದು ನಾವು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮ ಪಂಚಾಯಿತಿ. ಇದು ಕೇವಲ ದುಬಲಗುಂಡಿಯ ಕಥೆಯಲ್ಲ, karnataka ದಲ್ಲಿರುವ ಎಲ್ಲ ಗ್ರಾಮ ಪಂಚಾಯಿತಿಯಲ್ಲೂ ಕೂಡ ಒಂದು ರೀತಿ ಭ್ರಷ್ಟತೆಯ ಕೂಪಗಳಾಗಿವೆ. ದುಬಲಗುಂಡಿ ಗ್ರಾಮ ಪಂಚಾಯಿತಿಯ ವಿಶೇಷತೆ ಏನು ಅಂದರೆ, ಇದು ಭ್ರಷ್ಟಾಚಾರದಲ್ಲಿ ಒಂದು ರೀತಿ ಪಾರಮ್ಯವನ್ನು ಮೆರೆದಿದೆ, ಒಂದು ರೀತಿ ಮೇಲುಗೈ. ಯಾಕೆಂದರೆ ಇಲ್ಲಿ ಬಂದಂಥವ್ರು ಏನೋ ಒಬ್ಬ ಓಕೆ ಇನ್ನೊಬ್ಬ ಓಕೆ ಹಂಗಲ್ಲ, ಇಲ್ಲಿ ಬಂದಂಥ ಎಲ್ಲ ಪಿ ಡಿ ಒಗಳು ಕೂಡ ಒಬ್ಬನಿಗಿಂತ ಒಬ್ಬನ ಮೀರಿಸಿದ್ದು. ಆ ನಾನೇನು ಇವನಿಗಿಂತ ಇವನೇನು ಕಡಿಮೆ, ಅವನಿಗಿಂತ ಅವನೇನು ಕಡಿಮೆ ಅನ್ನೋ ಹಾಗೆ ಬಂದವರೆಲ್ಲರೂ ಕೂಡ ಗುಳುಂ ಮಾಡಿದ್ದಾರೆ. ನಾಲ್ಕು ಜನ ಪಿ ಡಿ ಒಗಳ ವಿರುದ್ಧ ಕೋಟ್ಯಾಂತರ ರೂಪಾಯಿ. ಇನ್ನೊಂದು ವಿಶೇಷತೆ ಏನು ಅಂದರೆ, ಇದರಲ್ಲಿ ಕೇವಲ ಪಿ ಡಿ ಒಗಳಷ್ಟೇ ಇನ್ವಾಲ್ವ್ ಆಗಿಲ್ಲ, ಇದರಲ್ಲಿ ಇನ್ನೇನೋ ಬರ್ತಾರಲ್ಲ ಆಡಳಿತಾಧಿಕಾರಿಗಳು, ಅವ್ರ ಮೇಲಾಧಿಕಾರಿಗಳು, ಅವರೆಲ್ಲರ ಕುಮ್ಮಕ್ಕೂ ಇದೆ. ಅಂದರೆ ಸಾಮೂಹಿಕ ಭ್ರಷ್ಟಾಚಾರ, ಸಾಮೂಹಿಕ ಭ್ರಷ್ಟಾಚಾರ ಮಾಡಿ ಸಾರ್ವಜನಿಕರಿಗೆ, ಬಡವರ ಹೊಟ್ಟೆಗೆ, ಬಡವರ ತಟ್ಟೆಗೆ ಸಿಗಬೇಕಾಗಿರುವ ಅನ್ನವನ್ನು, ಹಣವನ್ನು ಕಿತ್ತು ತಿಂದಿದ್ದಾರೆ. ಈ ಇವ್ರನ್ನ ಏನಂತ ಕರಿಬೇಕು? ಆ ಈ ಬ್ರ ಕರ್ತವ್ಯ ಭ್ರಷ್ಟ ಅಧಿಕಾರಿಗಳನ್ನು ಮನೆ ಕಳಿಸ್ಬೇಕು. ಗ್ರಾ ಏನು ಲೋಕೋಪಯೋಗಿ ಸಚಿವರು, ಗ್ರಾಮ ಪಂಚಾಯಿತಿ ಏನು ಪಂಚಾಯತ್ ರಾಜ್ ಸಚಿವರು ಈ ರಾಜ್ಯದಲ್ಲಿ ಇದ್ದಾರೋ, ಅವರೇನು ಎಲ್ಲಿದ್ದಾರೋ ಯಾರೋ ಗೊತ್ತಾಗ್ತಿಲ್ಲಪ್ಪ. ಏನಾದ್ರು ನೀವು ಬದುಕಿದ್ರೆ ಈ ಥರದ ಭ್ರಷ್ಟಾಚಾರವನ್ನು ನೋಡಿ ಕೂಡಲೇ ಕ್ರಮವನ್ನು ತೆಗೆದುಕೊಳ್ಬೇಕು. ಯಾಕೆಂದರೆ ಗ್ರಾಮ ಪಂಚಾಯಿತಿ ಬಹಳ ಮುಖ್ಯ ಆಗುತ್ತೆ ನೋಡ್ರಿ. ಅಧಿಕಾರ ವಿಕೇಂದ್ರೀಕರಣ ಮಾಡಬೇಕು ಅಂತಲೇ ಈ ಗ್ರಾಮ ಪಂಚಾಯಿತಿಗಳು ಮಾಡಿರ್ತಾರೆ. ಅಲ್ಲೊಬ್ಬ ಪಿ ಡಿ ಒನ್ ಕೊಟ್ಟಿರ್ತಾರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿರ್ತಾರೆ. ಸೊ ಇವರೆಲ್ಲರೂ ಕೂಡ ಒಂದು ಒಳ್ಳೆಯ ಚರ್ಚೆಯನ್ನು ನಡೆಸಿ ಒಂದು ಒಳ್ಳೆಯ ಬಜೆಟನ್ನು ರೂಪಿಸಿ ಇದಕ್ಕೆ ಕೇಂದ್ರ ಸರ್ಕಾರ ಹಣ ಕೊಡುತ್ತೆ, ರಾಜ್ಯ ಸರ್ಕಾರ ಹಣ ಕೊಡುತ್ತೆ, ಪ್ರಧಾನಮಂತ್ರಿಗಳ ಕಾರ್ಯಕ್ರಮ ಇರುತ್ತೆ, ಆಮೇಲೆ ನರೇಗಾ ಕಾರ್ಯಕ್ರಮಗಳಿರ್ತವೆ, ಹೀಗೆ ಸುಮಾರು ಕಾರ್ಯಕ್ರಮಗಳಿರ್ತವೆ. ಸ್ವಚ್ಛತೆ ಮಾಡೋದಕ್ಕೆ ಕಾರ್ಯಕ್ರಮ ಇರುತ್ತೆ, ಮನೆಗಳ ನಿರ್ಮಾಣ ಮಾಡೋದಕ್ಕೆ ಅನುದಾನ ಕೊಡೋದಕ್ಕೆ ಅವಕಾಶ ಇರುತ್ತೆ, ಇಂಗು ಗುಂಡಿಗಳು ಮಾಡೋದಕ್ಕೆ ಅವಕಾಶ ಇರುತ್ತೆ, ಚೆಕ್ ಡ್ಯಾಮ್ ಕಟ್ಟೋದಕ್ಕೆ ಅವಕಾಶ ಇರುತ್ತೆ, ನೀವು ಕೊಟ್ಟಿಗೆ ಕಟ್ಕ ಕಟ್ಟೋದಕ್ಕೆ ಅವಕಾಶ ಇರುತ್ತೆ, ನೀವು ಸಾಲ ಮಾಡ್ತೀರಂದ್ರೆ ಕಿರು ಸಾಲ ಕೊಡ್ಬೋದು. ಹೀಗೆ ನೂರಾರು ಪ್ರಾಜೆಕ್ಟ್ಗಳು ಇರ್ತವೆ ಗ್ರಾಮ ಪಂಚಾಯಿತಿಯಲ್ಲಿ. ಆದರೆ ಈ ಭ್ರಷ್ಟರು ಇರ್ತಾರಲ್ಲ, ಈ ಭ್ರಷ್ಟ ನನ್ನ ಮಕ್ಕಳು, ಇವ್ರನ್ನ ಹಿಂಗೆ ಕರಿಬೇಕು. ಈ ಭ್ರಷ್ಟರು ಸಾಮಾನ್ಯ ಜನರಿಗೆ ಈ ರೀತಿ ಕಾರ್ಯಕ್ರಮಗಳಿದೆ ಅಂತ ಹೇಳೋದೇ ಇಲ್ಲ, ಹೇಳೋದೇ ಇಲ್ಲ. ಜನಸಾಮಾನ್ಯರಿಗೆ ನೋಡ್ರಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಈ ರೀತಿಯ ಕಾರ್ಯಕ್ರಮಗಳಿದ್ದಾವೆ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ, ನೀವು ಫಲಾವನ್ ಫಲಾನುಭವಿಗಳಾಗಿ ಅಂತೇಳಿ ಜನರಿಗೆ ಜಾಗೃತಿಯನ್ನೇ ಮೂಡಿಸಲ್ಲ. ಯಾಕೆ ಹೇಳಿ?
ಆ ದುಡ್ಡನ್ನು ಇವರೇ ನುಂಗಬೇಕಲ್ಲ. ಹಾಗಾಗಿ ಜನರ ದುಡ್ಡನ್ನು ಹಿಂಗೆ ನುಂಗಾಕಿದ್ದಾರೆ ಈ ಖದೀಮರು. ಓಕೆ, ಅಲ್ಲಿನ ನಮ್ಮ ಬೀದರ್ ರಿಪೋರ್ಟರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ, ಅವ್ರು ಮಾತಾಡ್ಸೋಣ. ಏನಾಗಿದೆ ನಮ್ಮ ನಮ್ಮ ಅವ್ರ ಹೆಸರೇನು ಗೊತ್ತಾಗ್ಲಿಲ್ಲ. ಓಕೆ ಮಹೇಶ್, ಒಳ್ಳೆ ಸ್ಟೋರಿ ಮಾಡಿದರೆ ನಿಮಗೆ ಅಭಿನಂದನೆ. ಯಾಕಂದರೆ ಭ್ರಷ್ಟಾಚಾರವನ್ನು ಬಯಲಿಗೆಳೆಯೋದು ತಮಾಷೆ ವಿಚಾರ ಅಲ್ಲ. ನೋಡಿ, ಈ ಬೀದರ್ನ ಏನು ದುಬಲಗುಂಡಿ ಗ್ರಾಮ ಪಂಚಾಯಿತಿ ಕತೆ ವಿಶೇಷವಾಗಿದೆ. ಇಲ್ಲಿ ಭ್ರಷ್ಟಾಚಾರರು ನಿರಂತರವಾಗಿ ನಡೆದಿದೆ. ನಾಲ್ಕು ನಾಲ್ಕು ಜನ ಪಿ ಡಿ ಒಗಳು ಕೋಟಿಗಟ್ಟಲೆ ಹಣ ಭ್ರಷ್ಟಾಚಾರ ಮಾಡಿದ್ದಾರೆ. ಏನಾಗಿದೆ ಸದ್ಯಕ್ಕೆ ಇರೋ ಅಪ್ಡೇಟ್ ಏನು? ಇವರ ವಿರುದ್ಧ ಕ್ರಮ ಏನಾದರೂ ಆಗಿದೆಯಾ? ಆ ಹಣ ವಾಪಸ್ ಬರುತ್ತಾ? ಏನ್ ಕತೆ ಅಂತ.
ಹೌದು ಸುರೇಶ್, ಏನಂತಂದ್ರೆ ಗಡಿ ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದಲ್ಲಿ ಭ್ರಷ್ಟಾಚಾರದ ತಾಂಡವ ಆಡ್ತಿದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಇಲ್ಲಿ ನಾ ಒಂದು ದೂರುದಾರರಾಗಿರ್ತಕ್ಕಂಥ ನಾಟೆ ಅಂತಕ್ಕಂಥವ್ರು ಈಗಾಗಲೇ ದೂರುಗಳ ಸಲ್ಲಿಸಿದ್ದಾರೆ. ಈ ದೂರನ್ನ ಮಾರ್ಚ್ ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರ ಹದಿನಾಲ್ಕರಂದು ಮಾರ್ಚ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಐದು ಸಾವಿರ ಪುಟಗಳ ದೂರನ್ನ ವಿಜಯಕುಮಾರ್ ನಾಟೆ ಅಂತಕ್ಕಂಥ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅವರು ವಕೀಲ ವೃತ್ತಿಯನ್ನ ಮಾಡಿರ್ತಾರೆ. ಅವರು ಸಿ ಎಸ್ ಅವರಿಗೆ ಇಲ್ಲಿನ ದೂರನ್ನು ಸಲ್ಲಿಸ್ತಾರೆ. ಐದ್ನೂರು ಪುಟಗಳ ಒಂದು ಸಾವಿರ ಎರಡ್ನೂರ ಕಾಮಗಾರಿಗಳ ಐದ್ನೂರು ಐದು ಸಾವಿರ ಪುಟಗಳ ದೂರನ್ನು ಸಲ್ಲಿಸಿರುತ್ತಾರೆ. ಈ ದೂರನ್ನು ಪರಿಗಣಿಸಿ ಎರಡ್ ಸಾವಿರ ಸಲ್ಲಿಸಿದ ನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಕಾಮಗಾರಿಗಳು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾಮಗಾರಿಗಳನ್ನ, ಅದಲ್ಲದೆ ಎರಡ್ ಸಾವಿರ ನರೇಗಾ ನರೇಗಾ ಮಹಾತ್ಮ ಗಾಂಧಿ ಗ್ರಾಮೀಣಾಭಿವೃದ್ಧಿ ಯೋಜನೆ ಮತ್ತು ಹದಿನಾಲ್ಕು ಹದಿನೈದನೇ ಹಣಕಾಸು, ಅದಲ್ಲದೆ ಮತ್ತೆ ನಿಧಿ ಎರಡರಲ್ಲಿ ಈ ಒಂದು ದುರ್ಬಳಕೆ ಆಗಿದೆ ಹಣ ಅಂತ ಹೇಳಿ ದೂರನ್ನು ಸಲ್ಲಿಸ್ತಾರೆ. ಅದನ್ನು ಆಧರಿಸಿ ಈಗಾಗಲೇ ದೋಷಾರೋಪಣಾ ಪಟ್ಟಿಯನ್ನ ನಾಲ್ಕು ಜನ ಪಿಡಿಒಗಳ ಮೇಲೆ ವಿರುದ್ಧ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಸಿ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಆ ಆದೇಶವನ್ನು ಕೂಡ ಮಾಡಿರ್ತಾರೆ. ಪಿಡಿಒಗಳ ನಾಲ್ಕು ಪಿಡಿಒಗಳ ಸುಗಂಧ, ಭೀಮಣ್ಣ, ಸಿದ್ಧಾರ್ಥ, ರಘುನಾಥ್ ಅಂತಕ್ಕಂಥ ಮೂವರ ವಿರುದ್ಧ ಆದೇಶವನ್ನ ಈಗಾಗಲೇ ಹೊರಡಿಸಿರುತ್ತಾರೆ. ಅದಲ್ಲದೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಇಲ್ಲಿ ದುರುಪಯೋಗ ದುರುಪಯೋಗ ಮಾಡಿಕೊಂಡು ಇಲ್ಲಿನ ಸಾರ್ವಜನಿಕರಿಗೆ ಮತ್ತು ಇಲ್ಲಿನ ಆ ಪಂಚಾಯಿತಿಗೆ ಅವರು ಆ ಒಂದು ಏನಪ್ಪಾ ಅಂದ್ರೆ ಹಣವನ್ನು ಕೊಳ್ಳೆ ಹೊಡೆಯುವ ಮೂಲಕ ಹಣವನ್ನು ದುರ್ಬಳಕೆ ಮಾಡಿದಾರೆ ಅಂತ ಆರೋಪ.
ಮಹೇಶ್ ಮಹೇಶ್ ಈಗ ಕೋಟ್ಯಾಂತರ ರೂಪಾಯಿ ಈ ಏನು ದುಬಲಗುಂಡಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಆಗಿದೆ, ಬಂದಂಥ ಪಿ ಡಿ ಒಗಳು ಮತ್ತೆ ಇದರಲ್ಲಿ ಬೇರೆ ಬೇರೆ ಅಧಿಕಾರಿಗಳ ಕುಮ್ಮಕ್ಕು ಕೂಡ ಇದೆ, ಇನ್ವಾಲ್ವ್ಮೆಂಟ್ ಎಲ್ಲ ಇದೆ, ಭ್ರಷ್ಟಾಚಾರ ಆಗಿದೆ. ಮತ್ತೆ ಈಗ ತನಿಖೆಗೆ ಅಲ್ಲಿನ ಸಿ ಇ ಒ ಏನೋ ಆದೇಶವನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಏನು ಈ ತನಿಖೆಯೇ ಒಂದು ರೀತಿ ಅನುಮಾನಾಸ್ಪದ ಆಗಿದೆ ಅಂತೇಳಿ ದೂರುದಾರ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ, ಬೇರೆ ಅಧಿಕಾರಿಗಳಿಂದ ಅಥವಾ ಬೇರೆ ಜಿಲ್ಲೆಯ ಅಧಿಕಾರಿಗಳ ತನಿಖೆ ನಡೆಸಿ ಅಂತೇಳಿ. ಅದರ ಅಪ್ಡೇಟ್ ಏನ್ ಕತೆ ಅಂತ?
ಹೌದು ಏನಂತ ಸುರೇಶ್, ಈಗಾಗಲೇ ಈ ಬಂದಂತ ಅಧಿಕಾರಿಗಳು ಇವರು ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಶಾಮೀಲಾಗಿದ್ದಾರೆ. ಇವರು ಕೂಡ ಹಿಂದೆ ಒಂದು ಅವರು ಡ್ಯೂಟಿಯನ್ನ ಮಾಡಿದ್ದಾರೆ. ಹೀಗಾಗಿ ಅವರು ಈ ಇದಕ್ಕೆ ಸಮಂಜಸವಲ್ಲ, ಇವರು ಮಾಡಿರ್ತಕ್ಕಂಥ ಎಲ್ಲ ಹಗರಣವನ್ನ ಮುಚ್ಚಿ ಹಾಕಿದ್ದಾರೆ. ಒಂದು ಸಾವಿರದ ಎರಡ್ನೂರ ಕಾಮಗಾರಿಗಳ ಕಾಮಗಾರಿಗಳ ಬಗ್ಗೆ ನಾವು ದೂರು ಮಾಡಿ ಕೇವಲ ಐದು ಕಾಮಗಾರಿಗಳಲ್ಲಿ ಇಷ್ಟೊಂದು ಹಗರಣ ಈಗಾಗಲೇ ಆ ಹೇಳಿರುವ ಹಾಗೆ ಒಟ್ಟು ಐವತ್ತಾರು ಲಕ್ಷ ಅರವತ್ತೊಂದು ಸಾವಿರ ರೂಪಾಯಿ ಕಡತಗಳನ್ನ ಹಂಚಿಕೆ ಆಗಿಲ್ಲ ಅಂತ ಹೇಳಿ, ರೂಪಾಯಿಗಳ ಕಡತ ಹಂಚಿಕೆ ಆಗಿಲ್ಲ. ಒಂದು ಕಾಮಗಾರಿಗೆ ಏಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಹೆಚ್ಚುವರಿ ಪಾವತಿ ಮಾಡಿದ್ದಾರೆ ಅನ್ನೋ ಕೂಡ ದೂರುದಾರರು ಹೇಳಿದ್ದಾರೆ. ಅದಲ್ಲದೆ ಇವರೇನು ಈಗಾಗಲೇ ಇನ್ಕ್ವೈರಿ ಆಫೀಸರ್ ಅಂತ ಬಂದಿದ್ದಾರೆ, ಅವರು ಇದಕ್ಕೆ ಸಮಂಜಸವಲ್ಲ, ಇವರು ಒಳ್ಳೆ ರೀತಿಯ ತನಿಖೆ ಮಾಡಿ ಐವತ್ತು ಓನ್ಲಿ ಕೇವಲ ಐವತ್ತು ಕಾಮಗಾರಿಗಳನ್ನ ಪರಿಶೀಲನೆ ಮಾಡಿದಾಗ ಇಷ್ಟೊಂದು ಐವತ್ತಾರು ಲಕ್ಷ ಅರವತ್ತೊಂದು ಸಾವಿರ ರೂಪಾಯಿ ಬಂದಿದೆ. ನಾನು ಕೊಟ್ಟಿದ್ದು ಒಂದು ಸಾವಿರದ ಎರಡ್ನೂರು ಕಾಮಗಾರಿಗಳು, ಈಗಿರುವ ಕೋಟ್ಯಾಂತರ ರೂಪಾಯಿ ಹಗರಣ ಆಗಿದೆ ಇಲ್ಲಿ. ಅವರನ್ನ ತೆಗೆದು ಬೇರೆಯವರನ್ನ ಅಪಾಯಿಂಟ್ ಮಾಡಿ, ಹೊರ ಜಿಲ್ಲೆಯವರನ್ನ ಮಾಡಿ, ಅಥವಾ ಜಿಲ್ಲೆಯ ಅಧಿಕಾರಿಗಳಿಂದ ಉನ್ನತ ಮಟ್ಟದ ಅಧಿಕಾರಿಗಳಿಂದ ತನಿಖೆ ಮಾಡಿ ಅನ್ನುವ ಆರೋಪ ಕೂಡ ಈಗ ಮಾಡ್ತಾ ಇದ್ದಾರೆ. ಈಗಿನ ಅವರೇ ಆರೋಪಿಗಳಾಗಿದ್ದಾರೆ, ಅವರಿಗೆ ತನಿಖೆ ಅಧಿಕಾರಿಗಳನ್ನ ಮಾಡಿದ್ದೀರಿ ನೀವು. ಹೀಗಾಗಿ ನಾವು ಇದು ಸಮಂಜಸವಲ್ಲ ತನಿಖೆ. ಈಗ ಮುಂಬರುವ ದಿನಗಳಲ್ಲಿ ನಾನು ಇದನ್ನ ಇಲ್ಲಿಗೆ ಈ ಸ್ಥಿತಿ ಬಿಡೋದಿಲ್ಲ, ಹೋರಾಟ ಮಾಡ್ತೀನಿ. ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಅದು ತನಿಖೆ ಆಗಬೇಕು ಅಥವಾ ಹೊರ ರಾಜ್ಯದ ಅಥವಾ ಹೊರ ಜಿಲ್ಲೆಯ ಅಧಿಕಾರಿಗಳಿಂದ ತನಿಖೆ ಆಗಬೇಕು ಅಂತ ದೂರುದಾರ ವಿಜ್ಞಾಪನೆ ಮಾಡ್ತಾರೆ.
ಮಹೇಶ್, ಇನ್ನೊಂದು ಇದು ಓಕೆ, ಇನ್ನೊಂದು ಬೇರೆ ಅಧಿಕಾರಿಗಳನ್ನ ತನಿಖೆ ಆಗ್ಬೇಕು ಅನ್ನೋದೊಂದಾದ್ರೆ, ಇನ್ನು ಅಲ್ಲಿನ ಸಾರ್ವಜನಿಕರು, ಸ್ಥಳೀಯರು ಈ ಭ್ರಷ್ಟಾಚಾರದ ತಾಂಡತೆ ಬಗ್ಗೆ ಏನ್ ಹೇಳ್ತಾರೆ? ಅವರಿಗೆ ಪಾಪ ಸಹಾಯ ಸಿಗಬೇಕಾಗಿತ್ತು, ಎಷ್ಟು ಅವರಿಗೆಲ್ಲ ಯಾವ ರೀತಿ ತೊಂದರೆ ಆಗಿದೆ, ಸಾರ್ವಜನಿಕರ ಆಕ್ರೋಶ ಯಾವ ರೀತಿ ಇದೆ?
ಹೌದು ಸುರೇಶ್, ಈಗಾಗಲೇ ಅನೇಕ ಬಾರಿ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಹೋರಾಟ ಕೂಡ ಮಾಡಿದ್ದಾರೆ. ಅಲ್ಲದೆ ಗ್ರಾಮದ ಒಂದು ಬಸವೇಶ್ವರ ವೃತ್ತದಿಂದ ಆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಒಂದು ಪ್ರತಿಭಟನೆ ಮಾಡುವ ಮೂಲಕ ಹೋರಾಟ ಕೂಡ ಮಾಡಿದ್ದಾರೆ. ಇಂಥ ಅನೇಕ ಹೋರಾಟಗಳು ಈಗಾಗಲೇ ಅನೇಕ ಹೋರಾಟಗಳಾಗಿವೆ. ಆದ್ರೂ ಕೂಡ ಅಧಿಕಾರಿಗಳು ಆ ನಾಟ್ಯನವರು ಏನಪ್ಪಾ ಅಂದ್ರೆ ಒಂದು ಸಾವಿರದ ಎರಡು ಪುಟಗಳ ಒಂದು ವರದಿಯನ್ನ ಕೇಳಿದ್ದಾರೆ. ಅದು ವರದಿಯಲ್ಲಿ ಆ ತನಿಖೆನ ಆಗಬೇಕು ಅಂದಾಗ ಈ ಮಟ್ಟಕ್ಕೆ ಈಗಾಗಲೇ ಬಂದಿದೆ. ಆದ್ರೆ ಅಲ್ಲಿನ ಜನರು ನಿಟ್ಟುಸಿರು ಬಿಟ್ಟಂತಾಗಿದೆ. ಯಾವ ಕೇವಲ ಐವತ್ತು ಕಾಮಗಾರಿಗಳಿಗೆ ಐವತ್ತಾರು ಲಕ್ಷ ರೂಪಾಯಿ ಬಂದಿದೆ ಅಂದ್ರೆ ಮುಂದೆ ಒಂದು ಸಾವಿರ ಎರಡ್ನೂರ ಕಾಮಗಾರಿಗಳಿಗೆ ಇಷ್ಟೊಂದು ಹಣ ಕೋಟ್ಯಾಂತರ ಹಣ ಬರ್ಬೋದು. ನಮ್ಮ ಪಂಚಾಯತಿ ಹಣ ಎಷ್ಟು ಕೊಳ್ಳೆ ಹೊಡೆದಾರೆ ನಾಲ್ಕು ಗ್ರಾಮ ಪಂಚಾಯತ್ ಆ ಅಧಿಕಾರಿಗಳು, ಅಭಿವೃದ್ಧಿ ಅಧಿಕಾರಿಗಳು. ಈಗಿರುವಾಗ ಈಗ ಅವರು ಕಣ್ಣೀರು ತೆರೆದಿದ್ದಾರೆ ಅಂತ ಹೇಳ್ಬೋದು.
ಓಕೆ
ಇನ್ನು ಮುಂಬರುವ ದಿನಗಳಲ್ಲಿ ಹೆಚ್ಚಿನ ತನಿಖೆ ಆಗ್ಬೇಕು, ಹಣ ಏನಪ್ಪಾ ಅಂದ್ರೆ ಅವರಿಂದ ವಸೂಲಾತಿ ಆಗ್ಬೇಕು. ಗ್ರಾಮ ಪಂಚಾಯತಿಗೆ ಬಂದ್ರೆ ಗ್ರಾಮ ಅಭಿವೃದ್ಧಿ ಆಗುತ್ತದೆ. ಅಲ್ಲದೆ ಈಗಿನ ಸ್ಥಳೀಯರಿಗೆ ಕೂಡ ಅನೇಕ ಗ್ರಾಮೀಣ ಭಾಗದ ಯೋಜನೆಗಳು ಸಿಗುತ್ತವೆ ಅನ್ನೋದ್ರಲ್ಲಿ ಸಾರ್ವಜನಿಕರ ಪ್ರಶ್ನೆ ಆಗಿದೆ ಅಂತ ಹೇಳ್ಬೋದು.
ಓಕೆ ಓಕೆ ಧನ್ಯವಾದ ಮಹೇಶ್ ಅವರೇ ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದು ಬೀದರ್ ಜಿಲ್ಲೆಯ ಭ್ರಷ್ಟಾಚಾರದ, ಅದೇನು ದುಬಲಗುಂಡಿ ಗ್ರಾಮ ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರದ ತಾಂಡವ ಹೇಗಿದೆ, ಯಾವ ರೀತಿ ಕಂಟಿನ್ಯೂಸ್ ಆಗಿ ಇಲ್ಲಿ ಬಂದಂತ ಪಿ ಡಿ ಒಗಳು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ, ಅದರ ಹಿಂದೆ ಬೇರೆ ಬೇರೆ ಅಧಿಕಾರಿಗಳು ಈ ಒಂದು ಭ್ರಷ್ಟಾಚಾರ ಮಾಡೋದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ, ಇನ್ವಾಲ್ವ್ ಆಗಿದ್ದಾರೆ ಅನ್ನೋದಕ್ಕೆ ಈ ಒಂದು ಏನು ಏನು ದುಬಲಗುಂಡಿ ಅನ್ನುವಂತಹ ಗ್ರಾಮ ಪಂಚಾಯಿತಿಯೇ ಒಂದು ರೀತಿ ಸಾಕ್ಷಿಯಾಗಿದೆ.
The person you are speaking with.
ಈ ರಾಜ್ಯದ ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಮತ್ತೆ ಗ್ರಾಮ ಪಂಚಾಯಿತಿ ಇಲಾಖೆಯ ಗ್ರಾಮ ಪಂಚಾಯತಿ ಸಚಿವರು ಇರ್ತಾರಲ್ಲ, ನೀವು ಈ ಜನಶ್ರೀ ನ್ಯೂಸ್ನ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಈ ದುಬಲಗುಂಡಿಯ ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರ ಬಟಾ ಬಯಲಾಗಿದೆ. ಈ ಕಾರ್ಯಕ್ರಮವನ್ನು ನೋಡಿದ ನಂತರವಾದರೂ ಈ ಭ್ರಷ್ಟಾಚಾರದ ವಿರುದ್ಧ ಒಂದು ನಿಷ್ಪಕ್ಷಪಾತವಾದಂತಹ ವಿಶ್ವಾಸಾರ್ಹ ತನಿಖೆಯನ್ನ ನಡೆಸಿ, ಅವರಿಗೆ ಅನುಮಾನ ಇದೆ, ಸಮರ್ಥ ಅಧಿಕಾರಿಗಳಿಂದ ತನಿಖೆಯನ್ನ ನಡೆಸಿ ಭ್ರಷ್ಟರನ್ನ ಶಿಕ್ಷೆಗೆ ಒಳಪಡಿಸಿ, ಜೊತೆಗೆ ಈ ಭ್ರಷ್ಟರನ್ನು ನುಂಗಿದರಲ್ಲ, ಜನರಿಗೆ ತಲುಪಬೇಕಾಗಿರುವ ಕೋಟಿ ಕೋಟಿ ಹಣವನ್ನ ವಾಪಸ್ಸನ್ನ ಪಡೆದು ಅವರ ಆಸ್ತಿಯನ್ನ ಮುಟ್ಟುಗೋಲು ಹಾಕೊಂಡು ಇವರನ್ನ ಜೈಲಿಗೆ ಕಳಿಸಿ ಜನಸಾಮಾನ್ಯರಿಗೆ ಸಿಗಬೇಕಾದಂಥ ಅನು ಅನುದಾನವು ಸಿಗೋ ರೀತಿಯಲ್ಲಿ ಇನ್ನಾದರೂ ಮಾಡಲಿ, ಕಣ್ಣು ಕಿವಿ ಮೂಗು ಬಾಯಿ ಏನಾರು ಇದ್ರೆ ಸಚಿವರುಗಳಿಗೆ ಮಾಡಲಿ ಅನ್ನುವ ಆಗ್ರಹ ಮತ್ತು ಆಶಯದೊಂದಿಗೆ ಇವತ್ತಿನ ಈ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಾಳೆ ಮತ್ತೊಂದು ಸಾರ್ವಜನಿಕರ ಹಿತಾಸಕ್ತಿನ ಇಟ್ಕೊಂಡು ನಾನು ಹಾಜರಾಗ್ತೇನೆ. ನಮಸ್ಕಾರ.